ಅಪಾಯಕ್ಕೆ ಬಾಯ್ತೆರೆದ ಸೇತುವೆ ನುಡಿಸಿರಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಶ್. ಒಂದು ಕಡೆ ಹರಿಯುತ್ತಿರುವ ನದಿ, ನದಿಯ ಮೇಲೊಂದು ತೂಗು ಸೇತುವೆ, ಸುತ್ತಲೂ ರಮಣೀಯ ಹಚ್ಚ ಹಸಿರ ಸಿರಿಯ ಸೌಂದರ್ಯ. ಯಾರಾದರೂ ಈ ದೃಶ್ಯವನ್ನ ಕಂಡರೆ ಒಮ್ಮೆ ವಾವ್ ಅನ್ನದೇ ಇರರು. ಆದರೆ ಈ ದೃಶ್ಯದಲ್ಲಿ ಕಾಣುವ ತೂಗು ಸೇತುವೆಯನ್ನ ಹತ್ತಿರದಿಂದ ನೋಡಿದರೆ ಬೆಚ್ಚಿ ಬೀಳುವಷ್ಟರ ಮಟ್ಟಿಗೆ ದುಸ್ಥಿತಿಯ ಹಂತ ತಲುಪಿದೆ. ಆದರೂ ಪ್ರತಿನಿತ್ಯ ಅನಿವಾರ್ಯವಾಗಿ ಇದೇ ಸೇತುವೆಯನ್ನ ಬಳಸುವ ಅನಿವಾರ್ಯತೆ ಇಲ್ಲಿಯ ಜನರದ್ದಾಗಿದೆ. ಹಾಗಾದ್ರೆ ಯಾವುದು ಆ ಸೇತುವೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ಹೌದು, ಇದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕರ್ಕಿ ಗ್ರಾಮದ ಬಡಗಣಿ ನದಿಯ ಮೇಲೆ ನಿರ್ಮಿಸಲಾದ ತೂಗು ಸೇತುವೆಯ ಇಂದಿನ ಪರಿಸ್ಥಿತಿ. ಒಂದು ಕಾಲದಲ್ಲಿ ಟೂರಿಸ್ಟ್ ಸ್ಪಾಟ್ ಆಗಿ ಫೋಟೋಶೂಟ್ ತಾಣವಾಗಿ ಪ್ರಸಿದ್ಧಿ ಪಡೆದಿದ್ದ ಈ ಸೇತುವೆ ಇದೀಗ ನಿರ್ವಹಣೆ ಇಲ್ಲದೆ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಇದು ಇಲ್ಲಿನ ಗ್ರಾಮಸ್ಥರ ಜೀವಕ್ಕೆ ಅಪಾಯ ತಂದೊಡ್ಡುವ ಭೀತಿ ಎದುರಾಗಿದೆ. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಿರ್ಮಾಣವಾದ ಈ ತೂಗು ಸೇತುವೆಯು ರಾಷ್ಟ್ರೀಯ ಹೆದ್ದಾರಿಯಿಂದ ಒಳಬಂದರೆ ಅನತಿ ದೂರದಲ್ಲಿದೆ. ಒಂದು ಬದಿಯಲ್ಲಿ ಕರ್ಕಿ, ಇನ್ನೊಂದು ಬದಿಯಲ್ಲಿ ಪಾವಿನಕುರ್ವೆ ಗ್ರಾಮವನ್ನ ಸಂಪರ್ಕಿಸುವ ಈ ತೂಗು ಸೇತುವೆಯ ಕೆಳಕ್ಕೆ ಬಡಗಣಿ ನದಿ ಹರಿಯುತ್ತದೆ. ಸುಂದರ ವಿಹಂಗಮ ನೋಟ ಇಲ್ಲಿದ್ದರೂ ಸಹ ಇತ್ತೀಚೆಗಂತೂ ಈ ಸೇತುವೆಯ ದುಸ್ಥಿತಿ ಕಂಡು ಗ್ರಾಮಸ್ಥರೇ ಸಂಚರಿಸಲು ಭಯಪಡುವಂತಾಗಿದೆ. ಸೇತುವೆಗೆ ಹಾಕಲಾಗಿರುವ ಹಲಗೆಗಳು ಹಾಳಾಗಿದ್ದು ಸರಗುಗಳು ತುಕ್ಕು ಹಿಡಿದಿವೆ. ಸೇತುವೆಯ ಕೆಳಭಾಗದ ಆಧಾರದ ಕಬ್ಬಿಣದ ಪಟ್ಟಿಗಳು ಕೂಡ ಈಗಲೂ ಆಗಲೂ ತುಂಡಾಗಿ ಬೀಳುವ ಹಂತದಲ್ಲಿದ್ದು ಪ್ರತಿದಿನ ಇಲ್ಲಿ ಆತಂಕದಲ್ಲಿ ಓಡಾಡುವ ಪರಿಸ್ಥಿತಿ ಇದೆ ಎಂದು ದೂರುತ್ತಿದ್ದಾರೆ ಇಲ್ಲಿನ ಗ್ರಾಮಸ್ಥರು. ಪಾವಿನಕುರ್ವ ಗ್ರಾಮದಲ್ಲಿ ವಾಸಿಸುತ್ತಿರುವ ಹೆಚ್ಚಿನವರು ಮೀನುಗಾರರು, ಕೂಲಿಕಾರರು. ಹೀಗಾಗಿ ಸಮಯದ ಪರಿವೇ ಇಲ್ಲದೆ ತಮ್ಮ ದುಡಿಮೆಗಾಗಿ ಪಟ್ಟಣಕ್ಕೆ ಓಡುತ್ತಿರುತ್ತಾರೆ. ಹೀಗೆ ಓಡಾಟಕ್ಕೆ ಇರುವ ಏಕೈಕ ದಾರಿ ಅಂದ್ರೆ ಈ ತೂಗು ಸೇತುವೆ. ಅಲ್ಲದೆ ಗ್ರಾಮದ ಮಕ್ಕಳು ಶಾಲಾ ಕಾಲೇಜುಗಳಿಗೆ ತೆರಳಲು ಕೂಡ ಇದೇ ತೂಗು ಸೇತುವೆಯನ್ನ ಬಳಸಿ ಪಟ್ಟಣಕ್ಕೆ ತೆರಳಬೇಕಿದ್ದು ಸೇತುವೆ ಜೀರ್ಣಾವಸ್ಥೆ ತಲುಪಿರುವುದು ಎಲ್ಲರಲ್ಲೂ ಆತಂಕಕ್ಕೆ ಕಾರಣವಾಗಿದೆ. ಸದ್ಯ ಸ್ಥಳೀಯ ಪಾವಿನಕುರ್ವ ಗ್ರಾಮ ಪಂಚಾಯಿತಿ ಗ್ರಾಮಸ್ಥರ ದೂರಿನ ಮೇರೆಗೆ ತೂಗು ಸೇತುವೆಯ ಒಂದಿಷ್ಟು ಹಲಗೆಗಳನ್ನ ಬದಲಿಸುವ ಕಾರ್ಯವನ್ನೇನೋ ಮಾಡಿದೆ. ಆದರೆ ಸಂಪೂರ್ಣ ಸೇತುವೆಯ ದುಸ್ಥಿತಿಯ ಹಂತ ತಲುಪಿರುವುದರಿಂದ ಸರ್ಕಾರ ಹೆಚ್ಚಿನ ಮಟ್ಟದ ದುರಸ್ತಿ ಕಾರ್ಯವನ್ನ ನಡೆಸಬೇಕಿದೆ. ಒಂದರ್ಥದಲ್ಲಿ ಸಂಪೂರ್ಣ ತೂಗು ಸೇತುವೆಯನ್ನೇ ಪುನಃ ನಿರ್ಮಿಸುವ ಅನಿವಾರ್ಯತೆ ಕೂಡ ಇಲ್ಲಿದ್ದು ಜನಪ್ರತಿನಿಧಿಗಳು ಈ ಬಗ್ಗೆ ಕಣ್ಣೆತ್ತಿ ನೋಡಬೇಕಿದೆ. ಈ ತೂಗು ಸೇತುವೆಯ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ಅವಘಡಗಳು ನಡೆಯುವ ಮುನ್ನವೇ ಎಚ್ಚೆತ್ತುಕೊಳ್ಳಬೇಕಿದೆ ಎಂಬುದು ಗ್ರಾಮಸ್ಥರ ಆಗ್ರಹವಾಗಿದೆ.
ನಾನು ಹರೀಶ, ಪಾಯನ್ಕರ ಊರಿನವನು. ನಮ್ಮದು ಊರಿನ ಜನಕ್ಕೆ ಈ ಇದು ಹ್ಯಾಂಗಿಂಗ್ ಬ್ರಿಡ್ಜು ಎಷ್ಟು ತೊಂದರೆ ಕೊಡ್ತಾ ಇದೆ ಅಂದರೆ, ಇಲ್ಲಿ ಜನ ಓಡಾಡುವಾಗ ಎಷ್ಟು ನಮ್ಮ ಜೀವ ನಮ್ಮ ಕೈಲಿ ಇಲ್ಲ ಅಂತ ನಾವು ಓಡಾಡ್ತಾ ಇರಬೇಕಾಗ್ತದೆ. ಯಾಕಂದರೆ ಅಲ್ಲಿ ಇದು ಬ್ರಿಡ್ಜ್ ಕೆಳಗೆಲ್ಲ ಹೋಲಿದೆ. ಯಾವ ಟೈಮ್ ಕತ್ತಲೆ ಆಗೋ ಹೋಗೋ ಟೈಮ್ಗೂ ಅದು ಅಲ್ಲಿ ಏನು ಬಿ ನಾವು ಯಾವಾಗ ಬೀಳ್ಬೋದಾ ಅಥವಾ ಈ ಬ್ರಿಡ್ಜೇ ಕುಸಿದು ಬೀಳ್ಬೋದಾ, ಆ ಥರ ಪರಿಸ್ಥಿತಿ ಆಗಿದೆ. ಮತ್ತೊಂದು ಏನಂದರೆ, ಎನ್ ಎನಿ ಎಮರ್ಜೆನ್ಸಿ, ಈಗ ಯಾರು ಪ್ರೆಗ್ನೆಂಟ್ ಇದ್ದವರು ಆಗಲಿ, ಈಗ ಜ್ವರ ಬಂದವರಾಗಲಿ, ಏಜ್ ಆದವರಾಗಲಿ, ಇಲ್ಲಿಂದ ಹಿಂಗೆ ಹೋಗ್ಬೇಕಂದ್ರೆ ರಾತ್ರಿ ಹೊತ್ತು ರಾತ್ರಿ ಟೈಮಿಗೆ ಇಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ತೊಂದರೆ ಆಗ್ತಾ ಇರ್ತದೆ. ಅಂದರೆ ಈಗ ಬೈಕ್ ಆ ಕಡೆ ಬೈಕ್ ಇಡಬೇಕು, ಈ ಕಡೆ ಬೈಕ್ ಇಡಬೇಕು, ಇಲ್ಲಿಂದ ಹಿಂಗೆ ನಡ್ಕೊಂಡು ಹೋಗ್ಬೇಕು ನಡ್ಕೊಂಡು ಹೋಗ್ಬೇಕು ಮತ್ತು ಆ ಕಡೆಯಿಂದನೂ ನಡ್ಕೊಂಡು ಹೋಗ್ಬೇಕು, ಆ ಥರ ಪರಿಸ್ಥಿತಿ ಆಗ್ತದೆ. ಎಮರ್ಜೆನ್ಸಿ ಟೈಮಿಗೆ ಇಲ್ಲಿ ಬೈಕ್ ಇದ್ದರೂ ಇಲ್ಲಿ ನಾವು ಹಿಂಗೆ ಕರ್ಕೊಂಡು ಹೋಗ್ಬೋದಲ್ಲ ಯಾರಿಗಾರು. ಮೊನ್ನೆ ಒಂದು ಸಲ ಹಾರ್ಟ್ ಅಟ್ಯಾಕ್ ಆಗಿತ್ತು ಒಬ್ರಿಗೆ, ಅವ್ರು ಕರ್ಕೊಂಡು ಹೋಗ್ಬೇಕಂದ್ರೆ ಅಲ್ಲಿ ಆ್ಯಂಬುಲೆನ್ಸು ಇಲ್ಲ, ಏನೂ ಇಲ್ಲ, ಹಾಗೆ ಅಲ್ಲಿ ಹೋಗೋ ಮಟ್ಟ ಅಲ್ಲಿ ಇದಾಗಿದೆ. ಈ ಥರ ಪರಿಸ್ಥಿತಿ ಆಗಿದೆ. ಮತ್ತೊಂದು ಏನಂದರೆ, ಈಗ ಬ ಬ್ರಿಡ್ಜ್ ಬಂದ್ ಮಾಡಿದ್ದಾರೆ, ಅದು ತಕ್ಕಂಗೆ ಈಗ ಏಳು ಎಂಟು ತಿಂಗಳಾಯ್ತು, ಅದು ತಕ್ಕಂಗೆ ಇಲ್ಲಿ ಕನ್ಸ್ಟ್ರಕ್ಷನ್ನು ಏನೂ ಮಾಡ್ತಾಯಿಲ್ಲ, ಎಂಥದ್ದು ಕೆಲಸ ಮಾಡ್ತಾಯಿಲ್ಲ ಯಾರು. ಈಗ ಜನ ಬಂದವರು ಈಗ ಬೇರೆ ಕಡೆಯಿಂದ, ಬೆಂಗಳೂರಿಂದ ಜ ಬೇರೆ ಬೇರೆ ಕಡೆಯಿಂದ ಬಂದು ಬಂದವ್ರು ಜನ ಇಲ್ಲೇ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ಅದು ಮಾಡಲಿಕ್ಕಿಲ್ಲ ಅಂತ ಹಾಕಿದ್ರು ಫೋಟೋ ಶೂಟ್ ಮಾಡ್ತಾಯಿದ್ದಾರೆ. ಅವ್ರ ಮಂದಿ ಅವ್ರು ಬಿದ್ದು ಅಥವಾ ನಾವೇ ಯಾರು ಬಿದ್ದರು ಅದಕ್ಕೆ ತೊಂದರೆನೇ ಅಲ್ಲ, ಜನಕ್ಕೆ ಅದು ತೊಂದರೆನೇ. ನಮ್ಮ ಜೀವ ನಮ್ಮ ಕೈಲಿಲ್ಲ ಅಂತ ಈಗ ಮೊದಲನೇದಾಗಲಿ ಇಲ್ಲಿ ನಮಗೆ ಹಾಸ್ಪಿಟಲು ಇಲ್ಲ. ಎಷ್ಟು ಸಲ ನಾವು ಹೇಳಾಯ್ತು ಹಿಂಗೆ ಇದು ಕನ್ಸ್ಟ್ರಕ್ಷನ್ ಮಾಡಿ ಅಥವಾ ಇದ್ದರೂ ರಿಪೇರಿ ಮಾಡಿ, ಉಳ್ದಿದ್ದವರು ರಿಪೇರಿ ಮಾಡಿ ರಿಪೇರಿ ಮಾಡಿ ಅದರಲ್ಲಾದ್ರು ಸ್ವಲ್ಪ ಇದು ನಮ್ಗೆ ಏನಾದ್ರು ಜೀವ ಉಳಿಬೋದು. ಯಾವ ಟೈಮ್ ಎನಿ ಟೈಮ್ ಇದು ಹೋಗ್ಬೋದು. ಇದು ಮಕ್ಕಳಿಗಾಗಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅವ್ರ ಜೀವ ಅವ್ರ ಕೈಲಿಲ್ಲ ಅಂತ ಹೋಗ್ತಾ ಇದ್ದಾರೆ ಅವರು. ಅವ್ರು ಇಷ್ಟು ಇಷ್ಟಿಷ್ಟು ಸಣ್ಣ ಸಣ್ಣ ಮಕ್ಕಳು ಅವ್ರು ಹೇಳ್ತಾರೆ ಇದು ಏನು ನಮ್ಗೆ ಯಾವ ಟೈಮ್ಗೆ ಬ್ರಿಡ್ಜ್ ಕುಸ್ದು ಹೋಗ್ತದೆ ಅಂತ ಹಿಂಗೆ ಹೇಳ್ತಾ ಇದ್ದಾರೆ.
ಇದೇ ಇವತ್ತಿನ ವಿಶೇಷ. ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Nudisiri ವಾಹಿನಿಯನ್ನ. ಇದು ಕರುನಾಡಿನ ನಾಡಿಮಿಡಿತ.